ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇತಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರನ್ನು ಇವತ್ತೊಂದು ಅಚ್ಚರಿಯ ಅದ್ಭುತವಾದಂತಹ, ಅದರಲ್ಲೂ ಹೇಳಬೇಕು ಅಂದ್ರೆ ಕರ್ನಾಟಕದ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರ ಈ ಒಂದು ಜಾಗಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಈ ಹಿಂದೆ ಕೂಡ ನಾನು ಗೋಗಲ್ಲಿನ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸಿದ್ದೆ. ಆ ಒಂದು ಕಲ್ಲಿಗೂ ರಾಮನಾಥಪುರಕ್ಕೂ ರಾವಣ ಅಥವಾ ರಾಮನಿಗೂ ರಾಮಾಯಣಕ್ಕೂ ತಿಪಟೂರು ಕಲ್ಪತರುನಾಡು ತಿಪಟೂರಿಗೂ ಸಂಬಂಧ ಏನು ಅಂತಕ್ಕಂಥ ಎಲ್ಲ ಮಾಹಿತಿನ ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದನ್ನ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡಬಹುದು. ಇವತ್ತು ವಿಶೇಷವಾಗಿ ಈ ಒಂದು ಪುಣ್ಯ ಕ್ಷೇತ್ರ ಬಹಳ ಅಂದ್ರೆ ಬಹಳ, ಇದ್ರ ಬಗ್ಗೆ ತಿಳಿತಾ ಹೋದಾಗ ಬಹಳ ಹೆಮ್ಮೆ ಖುಷಿ ಅನ್ಸುತ್ತೆ. ನಾವ್ ಇಂಥ ಒಂದು ಜಾಗದಲ್ಲಿ ಇದೀವಲ್ಲ ಅನ್ಸುತ್ತೆ, ಇಂಥ ಕ್ಷೇತ್ರಕ್ಕೆ ಭೇಟಿ ಕೊಟ್ಟವಲ್ಲ ಅಂತ ಹೆಮ್ಮೆ ಆಗುತ್ತೆ ಕಣ್ರಿ. ಸತ್ಯವಾಗ್ಲೂ ಅಂತ ಪವಿತ್ರವಾದ ಜಾಗ ಕಣ್ರಿ ಇದು. ವಸಿಷ್ಠ ಮುನಿಗಳಾಗ್ಬೋದು, ಶುಕ್ರಾಚಾರ್ಯರಾಗ್ಬೋದು, ರಾಮಚಂದ್ರ ಪ್ರಭುಗಳಾಗ್ಬೋದು, ಲಕ್ಷ್ಮಣ ಆಗ್ಬೋದು, ಈ ಎಲ್ಲ ಸಂತರು ಈ ಒಂದು ಜಾಗಕ್ಕೆ ಬಂದೋಗಿದ್ದಾರೆ. ಇದೇ ನದಿನಲ್ಲಿ ಸ್ನಾನ ಮಾಡಿದ್ದಾರೆ, ಈ ಒಂದು ಕೊಳಗಳಲ್ಲಿ ಒಂದಷ್ಟು ಸಮಯ ಕಳೆದಿದ್ದಾರೆ. ಅಂತ ಪವಿತ್ರವಾದ ಕ್ಷೇತ್ರ ನೀವೆಲ್ಲರೂ ನೋಡ್ತಿರ್ತಕ್ಕಂಥ ಈ ಒಂದು ಕ್ಷೇತ್ರ. ನೇರವಾಗಿ ಈ ಒಂದು ವಿಶೇಷವಾದ ಗ್ರಾಮದ ಅಥವಾ ರಾಮನಾಥಪುರದ ಬಗ್ಗೆ ತಿಳಿಸೋದಾದ್ರೆ ಇದನ್ನ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಪ್ರತಿಯೊಂದು ಯುಗದಲ್ಲೂ ಇದಕ್ಕೆ ಇದರದೇ ಆದಂತ ಹೆಸರು ಬಂತು. ಸಮರ್ಥಕಪುರಿ ಅಂತ ಬಂತು, ವಾಸವಾಪುರಿ ಅಂತ ಬಂತು, ವೈನಿಕಾಪುರಿ ಅಂತ ಬಂತು, ಹಾಗೆ ಈಗ ರಾಮನಾಥಪುರ ಆಗಿದೆ. ಇದು ರಾಮಾಯಣ ನಡೆದಂತ ಸಂದರ್ಭದಿಂದಲೂ ಈ ಒಂದು ವಿಶೇಷವಾದ ಕ್ಷೇತ್ರ ಪ್ರಸಿದ್ಧಿ ಹೊಂದಿದೆ. ತುಂಬಾ ಜನಕ್ಕೆ ಗೊತ್ತಿಲ್ಲ ಈ ಕ್ಷೇತ್ರ ಪ್ರಸಿದ್ಧಿ ಹೊಂದಲಿಕ್ಕೆ ಅಥವಾ ರಾಮಾಯಣದ ನಂತರ ಇಲ್ಲಿಗೆ ಬರ್ಲಿಕ್ಕೆ, ರಾವಣ ವಧೆ ಆದ್ಮೇಲೆ ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನು ಅನ್ನೋ ಒಂದು ಅಷ್ಟು ವಿಷಯಗಳನ್ನ ನಿಮಗೆ ತಿಳಿಸೋ ಒಂದು ಪ್ರಯತ್ನ ಮಾಡ್ತೇನೆ. ರಾಮಾಯಣ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ರಾಮನಿಗೂ ರಾವಣನಿಗೂ ಯುದ್ಧ ಆಗುತ್ತೆ. ಮಹಾಬ್ರಾಹ್ಮಣನಾದ ರಾವಣನ ಹತ್ಯೆ ಆಗುತ್ತೆ. ಇದರಿಂದ ಬ್ರಾಹ್ಮಣ ಹತ್ಯೆ ದೋಷ ರಾಮನ ಮೇಲೆ ಇರುತ್ತೆ. ಹಾಗಾಗಿ ಆ ಒಂದು ದೋಷ ಪರಿಹಾರಕ್ಕೋಸ್ಕರ ಈ ಒಂದು ರಾಮನಾಥಪುರಕ್ಕೆ ರಾಮ ಬರ್ತಾನೆ. ರಾಮಚಂದ್ರ ಪ್ರಭು ಈ ಜಾಗಕ್ಕೆ ಬರ್ಲಿಕ್ಕೆ ಇದೇ ಮೂಲ ಉದ್ದೇಶ ಆಗಿರುತ್ತೆ. ಶ್ರೀ ರಾಮಚಂದ್ರ ಪ್ರಭುಗಳ ಗುರುಗಳಾದ ವಸಿಷ್ಠರ ಆದೇಶದ ಮೇಲೆ, ಅಪ್ಪಣೆಯ ಮೇಲೆ ಈ ಒಂದು ಜಾಗಕ್ಕೆ ಬರ್ತಾರೆ. ಈ ಜಾಗದ ಹಿನ್ನೆಲೆಯ ಇವಾಗ ತಿಳಿಸೋ ಒಂದು ಪ್ರಯತ್ನ ಮಾಡ್ತೇನೆ. ಸಮುದ್ರ ಮಂಥನ ಆದಿದ್ದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ರಾಕ್ಷಸರು ಮತ್ತು ದೇವಾನು ದೇವತೆಗಳು ಸಮುದ್ರ ಮಂಥನ ಮಾಡಿರ್ತಾರೆ. ಈ ಮೊಸರು ಕಡ್ದಂಗೆ ಕರೆದಂತ ಸಂದರ್ಭ ಅಲ್ಲಿ ಅಮೃತ ಬರುತ್ತೆ. ಆ ಸಂದರ್ಭದಲ್ಲಿ ಮಹಾವಿಷ್ಣು ಇನ್ನೇ ನಿಮಗೆ ಗೊತ್ತಿರೋ ಹಾಗೆ ಮಾಯಾವಿ ರೂಪದಲ್ಲಿ ಅಥವಾ ಮೋಹಿನಿ ರೂಪದಲ್ಲಿ ಆ ಅಮೃತನ ತಂದು ಎಲ್ಲಾ ದೇವಾನು ದೇವತೆಗಳಿಗೆ ಹಂಚಿಬಿಡ್ತಾರೆ, ಕುಡಿಸ್ಬಿಡ್ತಾರೆ. ಇಲ್ಲಿ ರಾಕ್ಷಸರಿಗೆ ಅದರ ಫಲ ಸಿಗೋದಿಲ್ಲ, ಅಮೃತ ಕುಡಿಯೋದಿಲ್ಲ. ಇದರಿಂದ ಕೋಪಗೊಂಡಂತ ಈ ರಾಕ್ಷಸರೆಲ್ಲ ಏನ್ ಮಾಡ್ತಾರೆ, ಅವ್ರ ಗುರುಗಳು ಶುಕ್ರಾಚಾರ್ಯರು ಯಾರಂದ್ರೆ ರಾಕ್ಷಸರ ಸಮೂಹ ಏನಿದೆಯಲ್ಲ ಅದರ ಮೂಲ ಗುರುಗಳೇ ಶುಕ್ರಾಚಾರ್ಯರು. ಅವರು ಮಹಿಷಾಸುರನ್ಗೂ ಅವರೇ ಆಗಿದ್ರು, ರಕ್ತ ಬೀಜಾಸುರನ್ಗೂ ಗುರುಗಳಾಗಿದ್ದವರು ಶುಕ್ರಾಚಾರ್ಯರು. ಸೊ ಅವ್ರ ಹತ್ರ ಹೋಗ್ಬಿಟ್ಟು ಈ ಸಂಗತಿ ಹೇಳ್ತಾರೆ, ಈ ರೀತಿ ಆಯ್ತು, ನಮ್ಮ ರಾಕ್ಷಸರು ಯಾರೆಲ್ಲ ಸತ್ತವರು ಅವ್ರನ್ನ ಬದುಕಿಸ್ಲಿಕ್ಕೆ ನೀವು ಒಂದು ವಿಶೇಷವಾದಂತ ಮೃತ ಸಂಜೀವಿನಿ ಮಂತ್ರ ಅಥವಾ ವಿದ್ಯೆಯನ್ನ ಕಲಿಬೇಕು ಅಥವಾ ಕಲ್ತು ಬಂದು ನಮ್ಗೆ ಅವಕಾಶ ಮಾಡಿಕೊಡಿ, ಸತ್ತಿರನ್ನೆಲ್ಲ ಬದುಕಿಸಿ ಅಂತ ಕೇಳ್ಕೊಂಡಾಗ ಅವರು ನೇರವಾಗಿ ಆ ಒಂದು ಮೃತ ಸಂಜೀವಿನಿ ಮಂತ್ರ ಕಲಿಲಿಕ್ಕೆ ನೇರವಾಗಿ ಇದೇ ರಾಮನಾಥಪುರದ ನದಿಯ ತಟದಲ್ಲಿ ಕೂತು ಪ್ರಾರ್ಥನೆ ಮಾಡ್ಲಿಕ್ಕೆ ಕೂತ್ಕೊಳ್ತಾರೆ. ಇಲ್ಲಿ ಭಗವಂತನ ಧ್ಯಾನ ಮಾಡ್ಕೊಂಡು ತಪಸ್ಸಿಗೆ ಕೂತಂತ ಸಂದರ್ಭ ಇಲ್ಲಿ ಏನಾಗುತ್ತೆ, ಇಂದ್ರಾದಿ ದೇವತೆಗಳಿಗೆ ಒಂದು ದೊಡ್ಡ ತೊಂದರೆ ಅಥವಾ ತಲೆನೋವಾಗುತ್ತೆ. ಈ ಶುಕ್ರಾಚಾರ್ಯ ಏನಾದ್ರೂ ತಪಸ್ಸಿನ ಏನಾದ್ರೂ ಫಲಿಸಿದ್ರೆ, ದೇವರು ಪ್ರತ್ಯಕ್ಷ ಆದ್ರೆ ವರ ಸಿಕ್ಕೇ ಸಿಗುತ್ತೆ, ಆಮೇಲೆ ಕಷ್ಟ ಆಗುತ್ತೆ ಅಂತಕ್ಕಂಥದ್ದು ಗೊತ್ತಾಗಿ ಇಂದ್ರ ಏನ್ ಮಾಡ್ತಾನೆ, ತಪಸ್ಸಿನ ಭಂಗ ಮಾಡಬೇಕು, ಈ ವ್ರತನ ಭಂಗ ಮಾಡ್ಲೇಬೇಕು ಅಂತ ಮನಸ್ಸು ಮಾಡಿ ಇಂದ್ರನ ಲೋಕದಿಂದ ಈ ಊರ್ವಶಿ, ಮೇನಕೆ, ಮನ್ಮಥರು ಮತ್ತೆ ಅವ್ರ ಜೊತೆ ಕಾಮಧೇನು ಇವರೆಲ್ಲರನ್ನೂ ಕಳಿಸ್ಕೊಟ್ಟು ಹೆಂಗಾರು ಮಾಡಿ ವ್ರತಭಂಗ ಮಾಡ್ರಿ ಅಂತ ಹೇಳಿ ಕಳಿಸ್ತಾರೆ. ಅವ್ರು ನೇರವಾಗಿ ರಾಮನಾಥಪುರಕ್ಕೆ ಬರ್ತಾರೆ. ಬಂದಂತ ಸಂದರ್ಭ ಹೆಂಗೋ ಮಾಡ್ಬಿಟ್ಟು ವ್ರತಭಂಗ ಮಾಡಿ ಮುಗಿಸ್ಬಿಡ್ತಾರೆ. ಇದಾದ್ಮೇಲೆ ಶುಕ್ರಾಚಾರ್ಯರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ವ್ರತಭಂಗ ಆಯ್ತಲ್ಲ ಅಂತ ಹೇಳಿ ಸಿಟ್ಟಿನಿಂದ ನೋಡಿದ್ರೆ ಎದುರುಗಡೆ ಕಾಮಧೇನು ಇರುತ್ತೆ. ಅಷ್ಟು ಕೋಪನ ಕಾಮಧೇನುವಿನ ಮೇಲೆ ಹಾಕ್ಬಿಟ್ಟು ನೀನು ಶಿಲೆ ಆಗು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಆ ಕೋಪ ಎಲ್ಲ ತಣ್ಣಗಾಗಿ ಒಂದಷ್ಟು ಸಮಯ ಆದ ನಂತರ ಊರ್ವಶಿ ಮೇನಕಿಯರು ಪ್ರಾರ್ಥಿಸ್ತಾರೆ. ಶುಕ್ರಾಚಾರ್ಯರಲ್ಲಿ ಒಂದು ಪ್ರಾರ್ಥನೆ ಇಡ್ತಾರೆ, ಹೇಗಾದ್ರೂ ಮಾಡಿ ನಮ್ಮ ಕಾಮಧೇನುವನ್ನ ಶಾಪ ಮುಕ್ತಿ ಕೊಡಿ, ಶಾಪ ವಿಮೋಚನೆ ಮಾಡಿ ಅಂತ ಕೇಳಿದಾಗ ಅದಕ್ಕೊಂದು ಪರಿಹಾರ ಹೇಳ್ತಾರೆ ಶುಕ್ರಾಚಾರ್ಯರು. ರಾಮಾಯಣ ಯುದ್ಧ ಏನ್ ನಡೆಯುತ್ತೆ, ರಾಮ ರಾವಣರ ಯುದ್ಧ ನಡೆಯುತ್ತೆ. ರಾಮಾಯಣದ ನಂತರ ಬ್ರಹ್ಮಹತ್ಯೆ ದೋಷ ರಾಮನಿಗಿರುತ್ತೆ. ಹಾಗಾಗಿ ರಾಮಚಂದ್ರ ಪ್ರಭುಗಳು ಬಂದು ಈ ಒಂದು ಶಿಲೆ ಏನಾಗಿದೆ, ಈ ಶಿಲೆಯ ಕೆಳಗಡೆ ನುಸುಳಿ ಬಂದ ನಂತರ ಕಾಮಧೇನುವಿಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ತಿಳಿಸ್ತಾರೆ. ಈ ವಿಚಾರ ತಿಳಿದವರು ನೇರವಾಗಿ ದೇವಲೋಕಕ್ಕೆ ಊರ್ವಶಿ ಮೇನಕೆಯವರು ಬಂದು ಇಂದ್ರನಲ್ಲಿ ಎಲ್ಲ ವಿಚಾರ ತಿಳಿಸ್ತಾರೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಪ್ರಭುಗಳು ಗೋಗಲ್ಲಿನ ಒಳಗಡೆ ನುಸುಳಿದಾಗ ಶ್ರೀರಾಮಚಂದ್ರ ಪ್ರಭುಗೆ ಇದ್ದಂತ ಬ್ರಹ್ಮಹತ್ಯೆ ದೋಷ ನಿವಾರಣೆ ಆಗುತ್ತೆ, ಪರಿಹಾರ ಆಗುತ್ತೆ. ಅದೇ ರೀತಿ ಕಾಮಧೇನುವಿನ ಶಾಪ ಕೂಡ ವಿಮೋಚನೆ ಆಗಿ, ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ನೀವು ನೋಡ್ತೀರಾ ಈ ಕಲ್ಲೇನಿದೆ ಇದು ಈಗ ಕಲ್ಲಿನ ರೂಪದಲ್ಲಿದೆ, ಆದ್ರೆ ಇದು ಬಂಗಾರದ ಶಿಲೆ ಆಗಿತ್ತಂತೆ, ಬಂಗಾರದ ಒಂದು ವಿಗ್ರಹ ಅಥವಾ ಮೂರ್ತಿ ಆಗಿತ್ತಂತೆ. ಆದ್ರೆ ಕಳ್ಳರು ಇದನ್ನು ಕದಿಲಿಕ್ಕೆ ಅಂತ ಹೇಳಿ ಬಂದಂತ ಸಂದರ್ಭ ಅದು ಬಂಗಾರ ಹೋಗಿ ಕಲ್ಲಾಗಿ ಪರಿವರ್ತನೆ ಆಯ್ತು ಅಂತಕ್ಕಂಥದ್ನ ಬಹಳ ಹಿಂದಿನ ಹಿರಿಯರು ತಿಳಿಸಿದಂತ ವಿಚಾರ ಇದು. ಈ ಒಂದು ಕಲ್ಲಿನ ಒಳಗಡೆ ನುಸುಳಿದ್ರೆ ನಿಮ್ಮ ಸಕಲ ಪಾಪ ದೋಷಗಳು ಎಂಥದೇ ಇರಲಿ ನಿವಾರಣೆ ಆಗುತ್ತೆ ಅಂತಕ್ಕಂಥದ್ದು ಇವತ್ತಿಗೂ ಆ ನಂಬಿಕೆ ಮೇಲೆ ಸಾವಿರಾರು ಭಕ್ತರು ನಿತ್ಯ ಇಲ್ಲಿಗೆ ದರ್ಶನಕ್ಕೆ ಅಂತಾನೆ ಈ ಒಂದು ಕಲ್ಲಿನ ದರ್ಶನಕ್ಕೆ ಅಥವಾ ಇದ್ರೊಳಗಡೆ ನುಸುಳಬೇಕು ಅಂತಲೇ ಬರ್ತಾರೆ. ಈ ಒಂದು ಗೋಗಲ್ಲು ಅಥವಾ ಗೋಗರ್ಭ ಶಿಲೆ ಅಥವಾ ಗೋವುಗಲ್ಲು ಅಥವಾ ಗಾಯತ್ರಿ ಶಿಲೆ, ಈ ಶಿಲೆ ಒಳಗಡೆ ಕೆಳಗಡೆ ನುಸುಳುತ್ತಂದ್ರೆ 100% ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಯೋಗ ಬರ್ಬೋದು, ಅದೃಷ್ಟ ಒಲಿಬೋದು, ಸಾಕಷ್ಟು ರೀತಿಯ ಒಂದು ಫಲಗಳು ಇಲ್ಲಿ ಸಿಗುತ್ತೆ ಅಂತಕ್ಕಂಥದ್ದು. ಅದಾದ್ಮೇಲೆ ಇದೇ ರೀತಿಯ ಒಂದು ಶಿಲೆ ಸ್ವಲ್ಪ ಪಕ್ಕದಲ್ಲೇ ಒಂದಷ್ಟು ದೂರದಲ್ಲೇ ಇದೆಯಂತೆ. ಆದ್ರೆ ಅದ್ರ ವಿಶೇಷ ಏನಂದ್ರೆ, ಆ ಒಂದು ಕಲ್ಲಿನ ಒಳಗಡೆ ನುಸುಳಿದ್ರೆ ಏನಾಗುತ್ತೆ ಪರೀಕ್ಷೆ ಮಾಡೋಣ ಅಂತ ಹೇಳಿ ಬಾಳೆ ದಿಂಡಿಂದ ಏನೋ ಒಂದು ಹಾಕ್ತಾರಂತೆ. ಈ ಕಡೆಯಿಂದ ಆ ಬಾಳೆ ದಿಂಡು ಬರ್ಬೇಕಿತ್ತಲ್ಲ, ಅದು ಪೀಸ್ ಪೀಸ್ ಆಗಿ ಬಂತಂತೆ. ಅದು ರಾಕ್ಷಸ ಒಂದು ಪ್ರವೃತ್ತಿಯ ಕಲ್ಲು ಅನ್ನೋ ಒಂದು ಮನೋಭಾವದಲ್ಲಿ ಅದನ್ನ ಕಂಪ್ಲೀಟ್ ಕ್ಲೋಸ್ ಮಾಡಿದಾರಂತೆ. ಅಲ್ಲಿ ಯಾವ ಜನಗಳು ಹೋಗಲ್ಲ. ಸೊ ಇದು ಕೂಡ ವಿಶೇಷ ನೋಡಿ, ಎಂತೆಂತ ಅದ್ಭುತ ನಮ್ಮ ಹತ್ರದಲ್ಲೇ ಇರುತ್ತೆ, ನಾವ್ ಇದನ್ನ ಗಮನಿಸಲ್ಲ ಅನ್ನೋದೇ ಒಂದು ವಿಪರ್ಯಾಸ ಅಥವಾ ನೋವಿನ ಸಂಗತಿ. ಹಾಗೇನೆ ಈ ಒಂದು ಕಾವೇರಿ ನದಿಯ ನೀರು ಎಷ್ಟೇ ಪ್ರಮಾಣದಲ್ಲಿ ಕಡಿಮೆ ಆದ್ರೂ ಕೂಡ ಈ ಒಂದು ಗೋಗಲ್ಲೇನಿದೆಯಲ್ಲ, ಇದ್ರ ಸುತ್ತ ಮಾತ್ರ ನೀರು ಯಾವಾಗೂ ಇರುತ್ತಂತೆ, ಯಾವತ್ತೂ ಖಾಲಿಯಾಗಿದ್ದ ಇತಿಹಾಸನೇ ಇಲ್ಲ. ಹಾಗೇನೆ ಈ ಒಂದು ಕಲ್ಲಿನ ಮೇಲೆ ಯಾವುದೇ ರೀತಿ ಪ್ರಾಣಿ ಪಕ್ಷಿಗಳು ಕೂರೋದಾಗ್ಲಿ, ಗಲೀಜು ಮಲಮೂತ್ರ ವಿಸರ್ಜನೆ ಯಾವ ರೀತಿನೂ ಆಗಲ್ಲಂತೆ. ಅಂತ ಪವಿತ್ರವಾದ ಕಲ್ಲು. ಆಣಿ ಪಕ್ಷಿ ಕ್ರಿಮಿ ಕೀಟಗಳಿಗೂ ಗೊತ್ತು ಇದು ಸಾಕ್ಷಾತ್ ಕಾಮಧೇನು, ನಂದಿಯ ಸ್ವರೂಪನೇ ನಂದಿನೇ ಇದು ಅಂತ ಆ ಒಂದು ಪ್ರಾಣಿ ಪಕ್ಷಿಗಳಿಗೂ ಗೊತ್ತು. ಅಂದ್ರೆ ಇನ್ ಏನ್ ಹೇಳ್ಬೋದು ಹೇಳ್ರಿ. ಅಂತ ವಿಶೇಷವಾದ ಜಾಗಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಆದಷ್ಟು ಬೇಗ ನೀವೆಲ್ಲರೂ ಈ ಒಂದು ಪುಣ್ಯ ಕ್ಷೇತ್ರಕ್ಕೆ, ಪವಿತ್ರ ಕ್ಷೇತ್ರಕ್ಕೆ ಆದಷ್ಟು ಬೇಗ ಹೋಗಿ ಬನ್ನಿ, ದರ್ಶನ ಮಾಡ್ಕೊಂಡ್ ಬನ್ನಿ. ಭಗವಂತ ನಿಮ್ಮೆಲ್ರಿಗೂ ಒಳಿತನ್ನು ಮಾಡ್ತಾನೆ ಅಂತ ತಿಳಿಸ್ದ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.